ನಿಮ್ಮ ಕಿವಿ ಏನಾದರೂ ಸೋರ್ತಾ ಇದೆಯಾ, ಅಥವಾ ಆಗಾಗ ಕಿವಿ ನೋವು ಬರ್ತಾ ಇರ್ತದ, ಅಥವಾ ನಿಮ್ಮ ಕಿವಿಯಲ್ಲಿ ಏನಾದರೂ ಒಂದು ರೀತಿ ಗುಯ್ ಅನ್ನೋ ಒಂದು ಸೌಂಡ್ ಬರ್ತಾ ಇರ್ತದ, ಆ ಥರ ಏನೇ ಸಮಸ್ಯೆ ಇದ್ರೂ ಕೂಡ ಒಂದು ಅದ್ಭುತವಾದಂಥ Mane Maddu ಹೇಳಿದ್ದೇನೆ. ಈ ಮನೆಮದ್ದನ್ನು ನೀವು ಉಪಯೋಗಿಸೋದ್ರಿಂದ ಕೆಲವೇ ದಿನಗಳಲ್ಲಿ ನಿಮಗೆ ಈ ಎಲ್ಲ ಸಮಸ್ಯೆ ಪರಿಹಾರ ಆಗ್ತದೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಟ್ರೈ ಮಾಡಿ. ನಮಸ್ಕಾರ ಎಲ್ಲರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಏನಾಗ್ತದೆ, ಬಹಳಷ್ಟು ಜನರಿಗೆ ಕಿವಿ ಸೋರುವಂಥ ಸಮಸ್ಯೆ ಇರ್ತದೆ, ಅಥವಾ ಆಗಾಗ ಕಿವಿ ನೋವು ಬರ್ತಾ ಇರ್ತದೆ. ಇನ್ನು ಕೆಲವ್ರಿಗೆ ಏನಂತ ಕಿವಿಯಲ್ಲಿ ಒಂದು ರೀತಿಯಾದ ಸೌಂಡ್ ಬರ್ತದೆ, ಗುಯ್ ಅನ್ನೋ ಒಂದು ಸೌಂಡ್ ಬರ್ತಾ ಇರ್ತದೆ. ಈ ರೀತಿಯಾದಂಥ ಸಮಸ್ಯೆಗಳು ಭಾಳಷ್ಟು ಜನರಿಗೆ ಇರ್ತದೆ. ಅದಕ್ಕೆ ಭಾಳಷ್ಟು ಮೆಡಿಸಿನ್ಸ್ ಎಲ್ಲವನ್ನೂ ಮಾಡ್ತಾರೆ, ಆದರೆ ಅದು ಗುಣ ಆಗಲ್ಲ, ಪುನಃ ಪುನಃ ಅದೇ ಸಮಸ್ಯೆ ಬರ್ತಾನೆ ಇರ್ತದೆ. ಈ ರೀತಿಯಾದಂಥ ಸಮಸ್ಯೆ ಇರುವವರಿಗೆ ಒಂದು ಅದ್ಭುತವಾದಂತಹ ಮನೆ ಮದ್ದನ್ನು ನಾನಿವತ್ತು ಹೇಳಿದ್ದೇನೆ. ಈ Mane Maddu ಮಾಡಲಿಕ್ಕೆ ತುಂಬ ಸುಲಭ ಮತ್ತು ತುಂಬ ಎಫೆಕ್ಟಿವ್ ಆಗಿರುವಂತಹದ್ದು. ಇದನ್ನು ನೀವು ಉಪಯೋಗಿಸಿದರೆ ಪರ್ಮನೆಂಟಾಗಿ ನಿಮಗೆ ಈ ಎಲ್ಲ ಸಮಸ್ಯೆಗಳು ಗುಣ ಆಗ್ತದೆ. ಈ Mane Maddu ಮಾಡಲಿಕ್ಕೆ ನಮಗೆ ಬೇಕಿರೋದು ಈರುಳ್ಳಿ. ಈರುಳ್ಳಿ ಸಾಮಾನ್ಯವಾಗಿ ನಿಮ್ಮ ಮನೇಲಿ ಇದ್ದೇ ಇರ್ತದೆ. ಬನ್ನಿ, ಈ ಈರುಳ್ಳಿಯನ್ನು ಉಪಯೋಗಿಸ್ಕೊಂಡು ಹೇಗೆ ನಾವು ಈ ಮನೆ ಮದ್ದನ್ನು ಮಾಡ್ಕೊಳ್ಳೋದು ಅಂತ ನಾನು ಹೇಳ್ತೇನೆ. ಈರುಳ್ಳಿ ಸಿಪ್ಪೆಯನ್ನು ತೆಗೆದು ನಾನು 2 ಪೀಸ್ ಮಾಡ್ಕೊಂಡಿದ್ದೇನೆ ಈ ರೀತಿ. ನಂತರ ಇದನ್ನು ನಾವು ಚೆನ್ನಾಗಿ ಒಂದು ಕುಟ್ಟಾಣಿ ತೊಗೊಂಡು ಕುಟ್ಟಾಣಿಯಲ್ಲಿ ಇದನ್ನು ಗುದ್ದಿ ಪುಡಿ ಪುಡಿ ಮಾಡ್ಕೊಳ್ಬೇಕು. ನಾನು ಕುಟ್ಟಾಣಿ ತೊಗೊಂಡು ಕುಟ್ಟಾಣಿಯಲ್ಲಿ ಇದನ್ನು ಗುದ್ಕೊಳ್ತಾ ಇದ್ದೇನೆ. ನಾನು ಚೆನ್ನಾಗಿ ಗುದ್ದಿ ಈ ರೀತಿ ಮಾಡ್ಕೊಂಡಿದ್ದೇನೆ. ಇದನ್ನು ನಾವು ಕ್ಲೀನಾಗಿ ಹಿಂಡಿ ಇದರ ರಸನ ತಗೊಳ್ಬೇಕು. ನೀವು ಬಟ್ಟೆಯಿಂದ ಬೇಕಾದ್ರೂ ಹಿಂಡ್ಬೋದು, ಇಲ್ಲ ಕೈಯಲ್ಲೇ ಜಸ್ಟ್ ಅದನ್ನು ಪ್ರೆಸ್ ಮಾಡಿ ಕೂಡ ಇದರ ರಸನ ತೆಗಿಬೋದು. ಈರುಳ್ಳಿಯ ರಸನ ಒಂದು ಬೌಲಿಗೆ ನಾನು ಹಿಂಡ್ಕೊಂಡಿದ್ದೇನೆ. ನಂತರ ಈ ರಸನ ನಾವು ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗ್ತದೆ. ಇದಕ್ಕೆ ನಾವು ಏನು ಮಾಡಬೇಕು, ಒಂದು ಸೌಟು ಅಥವಾ ಒಗ್ಗರಣೆ ಪಾತ್ರೆ ಇರ್ತದಲ್ಲ, ಅದರಲ್ಲಿ ಕೂಡ ನೀವು ಬಿಸಿ ಮಾಡ್ಬೋದು. ನಾನು ಒಂದು ಸೌಟಿಗೆ ಹಾಕ್ಕೋತಾ ಇದ್ದೇನೆ. ಈಗ ನಾವು ಇದನ್ನು ಸ್ಟೌವ್ನಲ್ಲಿ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ನಾನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ಕುದಿಸ್ಕೊಳ್ತಾ ಇದ್ದೇನೆ. ಇದರ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ಅಲ್ಲಿವರೆಗೆ ನೀವು ಇದನ್ನು ಚೆನ್ನಾಗಿ ಕಾಯಿಸ್ಕೋಬೇಕಾಗ್ತದೆ. ನೋಡಿ, ಇದು ಕುದಿಲಿಕ್ಕೆ ಶುರುವಾಗಿದೆ. ಇನ್ನೂ ಸ್ವಲ್ಪ ಹೊತ್ತು ಕುದಿಸ್ಬೇಕು ನಾವು, ಅಂದರೆ ಕಲರ್ ಸಂಪೂರ್ಣವಾಗಿ ಚೇಂಜ್ ಆಗಬೇಕು. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇರಿ. ಚೆನ್ನಾಗಿ ಕುದೀತಾ ಇದೆ. ಈಗ ಇದನ್ನು ನಾನು ಬಂದ್ ಮಾಡ್ತಾ ಇದ್ದೇನೆ. ಈಗ
ನಂತರ ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಬಿಡ್ಬೇಕು ನಾವು.
ಈಗ ಇದು ಸಂಪೂರ್ಣವಾಗಿ ತಣ್ಣಗಾಗಿದೆ. ಈಗ ಇದಕ್ಕೆ ನಾವು 1 ಚಮಚದಷ್ಟು ಹನಿ ಅಥವಾ ಜೇನುತುಪ್ಪವನ್ನು ಹಾಕ್ಕೊಳ್ಬೇಕು. ಆಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜೇನುತುಪ್ಪ ಮತ್ತು ಈರುಳ್ಳಿ ರಸ ಸಂಪೂರ್ಣವಾಗಿ ಮಿಕ್ಸ್ ಆಗಬೇಕು. ನೋಡಿ, ಇದು ಈರುಳ್ಳಿ ರಸದಲ್ಲಿ ಆ್ಯಕ್ಚುಲಿ ಒಂದು ವಿಶೇಷವಾದಂತಹ ಮೆಡಿಸಿನಲ್ ಅಂಶ ಇರ್ತದೆ, ಅಂದರೆ ಔಷಧೀಯ ಗುಣ ಇರ್ತದೆ. ಈ ವಿಶೇಷವಾದ ಔಷಧೀಯ ಗುಣದಿಂದಾಗಿ ನಮಗೆ ಕಿವಿ ನೋವು ಗುಣ ಆಗ್ತದೆ. ಇದನ್ನು ನಾನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೇನೆ. ಈಗ ಇದನ್ನು ಹೇಗೆ ಉಪಯೋಗಿಸೋದು ಅಂತ ನಾನು ನಿಮ್ಗೆ ಹೇಳ್ತೇನೆ. ನೋಡಿ, ಕಿವಿ ನೋವಿಗೆ Mane Maddu ತಯಾರಾಗಿದೆ. ಇದನ್ನು ನೀವೇನು ಮಾಡಬೇಕಂದ್ರೆ ದಿನದಲ್ಲಿ ಒಂದು 3 ಸರಿ ಒಂದು 2ರಿಂದ 3 ಡ್ರಾಪ್ ಈ ಹನಿನ ನೀವು ಕಿವಿಗೆ ಬಿಟ್ಕೋಬೇಕು. ಯಾವ ಕಿವಿ ಪೈನ್ ಇದೆಯೋ ಅದಕ್ಕೆ ಬಿಟ್ಕೊಂಡು ಒಂದು ಸೈಡಿಗೆ ಮಲ್ಕೊಳ್ಬೇಕು. ಅಂದರೆ ನೀವು ಕಿವಿಗೆ ಬಿಟ್ಕೊಂಡಿರುವಂತಹ ಈ ಮನೆ ಮದ್ದಿದೆಯಲ್ಲ, ಇದು ಹೊರಗಡೆ ಹೋಗಬಾರ್ದು. ಹಾಗಾಗಿ ಒಂದು ಸೈಡಿಗೆ ಮಲ್ಕೊಳ್ಬೇಕು. ಇದನ್ನು ನೀವು ಡೈಲಿ ಮಾಡ್ತಾ ಬನ್ನಿ. ಕೇವಲ ಒಂದು ವಾರದೊಳಗಡೆ ನಿಮಗಿರುವಂಥ ಈ ಕಿವಿ ಸೋರುವಂಥ ಸಮಸ್ಯೆ ಅಥವಾ ಕಿವಿ ನೋವು ಆವಾಗವಾಗ ಬರ್ತಾ ಇರುವುದು ಅಥವಾ ಕಿವಿ ಯಾವಾಗಲೂ ಗುಯ್ಯಿ ಅಂತ ಇರ್ತದಲ್ಲ, ಈ ರೀತಿ ಎಲ್ಲ ಸಮಸ್ಯೆನೂ ಪರಿಹಾರ ಆಗ್ತದೆ. ಈ ಮನೆ ಮದ್ದನ್ನು ನೀವು ಮಾಡಿ ಒಂದು ಚಿಕ್ಕ ಬಾಟಲ್ಗೆ ಏನಾದರೂ ಹಾಕಿ ಇಟ್ಕೊಳ್ಬೋದು. ಹಾಕಿ ಇಟ್ಕೊಂಡು ಪ್ರತಿದಿನ ಅದನ್ನ ಉಪಯೋಗಿಸ್ತಾ ಬರ್ಬೋದು, ಅಥವಾ ನಿಮಗೆ ಅನುಕೂಲ ಇದ್ದರೆ ಪ್ರತಿದಿನ ಕೂಡ ಮಾಡ್ಕೋಬೋದು. ಈ ಮನೆ ಮದ್ದನ್ನು ಒಬ್ಬರು ಡಾಕ್ಟರ್ ಹೇಳಿರುವಂತಹದ್ದು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೇನೆ. ಸ್ನೇಹಿತರೆ, ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.